ಒಂದಲ್ಲ ಎರಡಲ್ಲ, 11 ಸಿಕ್ಸ್, 7 ಬಾರಿ ಚೆಂಡನ್ನ ಬೌಂಡ್ರಿ ಗೆರೆ ದಾಟಿಸಿದ ವೀರ. ಕೇವಲ ಕೇವಲ 34 ಎಸೆತಗಳಲ್ಲೇ ಶತಕ ಸಿಡಿಸಿದ ಶರವೇಗದ ಸರದಾರ. ಎಸ್, ಐಪಿಎಲ್ನಲ್ಲಿ ನೂತನ ಇತಿಹಾಸ ನಿರ್ಮಿಸಿದ 14ರ ಪೋರ. ಅವತ್ತು IPL ಹರಾಜಿನಲ್ಲಿ ಕೇವಲ 14 ವರ್ಷದ ಯುವಕನಿಗೆ 1 ಕೋಟಿಯ ಬಿಡ್ ಮಾಡಿತ್ತು ರಾಜಸ್ಥಾನ್ ರಾಯಲ್ಸ್. ಬಟ್ ಕ್ರಿಕೆಟ್ ಗಣಿತಜ್ಞರು ಅವತ್ತು ರಾಯಲ್ಸ್ನ ಈ ಲೆಕ್ಕವನ್ನ ಹುಚ್ಚುತನ ಅಂತಲೇ ಲೆಕ್ಕಿಸಿದ್ರು. ಬಟ್ ಹಾಕಿದ ಬಂಡವಾಳಕ್ಕೆ ಮೋಸವಾಗಿಲ್ಲ. ಅಂಗಳದ ತುಂಬೆಲ್ಲ ಈ ಪುಟಾಣಿ ಲೀಲಾಜಾಲವಾಗಿ ಚೆಂಡನ್ನ ಅಟ್ಟಾಡಿಸಿದ್ದನ್ನ ಕಂಡ್ರೆ ಎಂತಹ ದಿಗ್ಗಜ ಕ್ರಿಕೆಟಿಗನು ಈ ಯುವಕನ ಬೆನ್ನು ಚಪ್ಪರಿಸದೇ ಇರಲಾರ. ಎಸ್, ಅದು ಬೇರ್ಯಾರೂ ಅಲ್ಲ, Mister one and only Vaibhav Suryavanshi. IPL ಹುಟ್ಟಿದಾಗ ವೈಭವ್ ಇನ್ನೂ ಭೂಮಿಗೆ ಬಂದಿರಲಿಲ್ಲ. 14ರ ಪೌರನ ಕನಸಿಗೆ ನೀರೆರೆದ ಕನ್ನಡಿಗ ದ್ರಾವಿಡ್. ಅದು 2008. ಸಮಸ್ತ ಕ್ರಿಕೆಟ್ ಜಗತ್ತೇ ನಿಬ್ಬೆರಗಾಗಿ ನೋಡಿದಂತಹ ವರ್ಷವದು. ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಕನಸಿನ ಕೂಸು IPL ಜನಿಸಿತ್ತು. ಸಚಿನ್, ದ್ರಾವಿಡ್, ಗಂಭೀರ್, ಗಂಗೂಲಿಯಂತಹ ಅತಿರಥರು ಅವತ್ತು ಐಪಿಎಲ್ನ ಮುಂಚೂಣಿಯಲ್ಲಿದ್ರು. ಅಸಲಿಗೆ ಇವತ್ತು IPL ಚುಟುಕು ಕ್ರಿಕೆಟ್ನಲ್ಲಿ ಅಬ್ಬರದ ಸೆಂಚುರಿ ಸಿಡಿಸಿದ ವೀರ ಅವತ್ತು ಇನ್ನೂ ಹುಟ್ಟಿರಲೇ ಇಲ್ಲ. ಹಾಗಂತ ಇವತ್ತು ಸಮಸ್ತ ವಿಶ್ವವೇ ಕೊಂಡಾಡ್ತಾ ಇರುವ ಈ ವೈಭವನ ವೈಭವೋಪೇತ ಆಟದ ಕನಸಿಗೆ ನೀರೆರೆದಿದ್ದು ಮಾತ್ರ ಕನ್ನಡಿಗ ರಾಹುಲ್ ದ್ರಾವಿಡ್. ರಾಯಲ್ಸ್ ತಂಡದ ಮೆಂಟರ್ ಆಗಿರುವ ರಾಹುಲ್ ದ್ರಾವಿಡ್ಗೆ ವೈಭವನ ಭವಿಷ್ಯದ ವೈಭೋಗದ ಆಟದ ಅರಿವಾಗಿತ್ತು. ಹೀಗಾಗಿಯೇ ಆತನಿಗೆ ಅವಕಾಶ ನೀಡಿ ಇವತ್ತಿ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಜಮೀನು ಮಾರಿ ಮಗನ ಕನಸು ಸಾಕಾರಗೊಳಿಸಿದ ತಂದೆ. ಬಿಹಾರದ ಸಮಸ್ತಿಪುರದ ಪುಟಾಣಿ ವೈಭವ್ ಇನ್ನು ಕೇವಲ 14 ವರ್ಷದ ಯುವಕ. ಆದರೆ ಈ 14 ವರ್ಷದ ಕ್ರಿಕೆಟ್ ಲೋಕದ ಪಯಣ ಏನು ಮಲ್ಲಿಗೆ ಹೂವಿನ ಹಾಸಾಗಿರಲಿಲ್ಲ. ಬದಲಿಗೆ ಕಷ್ಟದ ಮುಳ್ಳಿನ ದಾರಿಯಲ್ಲಿ ನಡೆದು ಬಂದ ಈ ಯುವಕ ಇವತ್ತು ಸಾಧಿಸಿದ್ದು ಅಲ್ಪವೇ ಆದರೂ ಸಾಧಿಸಬೇಕಿರೋದು ಅಪಾರ. ಅವತ್ತು ಮಗನ ಕ್ರಿಕೆಟ್ ಕೋಚಿಂಗ್ಗೆ ಅಂತ ತಂದೆ ಇದ್ದ ಜಮೀನು ಮಾರಿ ಆರ್ಥಿಕ ಬೆನ್ನೆಲುಬಾಗಿ ನಿಂತಿದ್ರು. ಆದ್ರೀಗ ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. Vaibhav Suryavanshi ಇವತ್ತು ಭಾರತ ಕ್ರಿಕೆಟ್ ಜಗತ್ತಿನ ಭರವಸೆಯ ಆಶಾಕಿರಣವಾಗಿದ್ದಾರೆ. IPL ಇತಿಹಾಸದಲ್ಲಿ ನೂತನ ಭಾಷ್ಯ ಬರೆದ ಪೋರ.
ಘಟಾನುಘಟಿಗಳಿಂದ ಹರಿದು ಬಂತು ಪ್ರಶಂಸೆಯ ಮಹಾಪೂರ. IPL ಇತಿಹಾಸದಲ್ಲಿ ಅತಿ ವೇಗದ ಶತಕ ಬಾರಿಸಿದ ಕೀರ್ತಿಯನ್ನ ಈಗ ವೈಭವ್ ತಮ್ಮ ಪಾಲಾಗಿಸಿಕೊಂಡಿದ್ದಾರೆ. ಈ ಸಾಧನೆಗೆ ಸಮಸ್ತ ಕ್ರಿಕೆಟ್ ಲೋಕದ ದಿಗ್ಗಜರು ಮೆಚ್ಚಿ ಕೊಂಡಾಡಿದ್ದಾರೆ. ಇಂತಹ ಅದ್ಭುತ ಇನ್ನಿಂಗ್ಸ್ ನಾನೆಂದೂ ಕಂಡಿರಲಿಲ್ಲ ಅಂತ ಸೂರ್ಯಕುಮಾರ್ ಯಾದವ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ವೈಭವರಲ್ಲಿ ನಾನು ಸಚಿನ್ರನ್ನ ಕಂಡೆ ಅಂತ ನಿತೀಶ್ ರೆಡ್ಡಿ ಕೊಂಡಾಡಿದ್ದಾರೆ. ಇನ್ನು ನಟ ವಿವೇಕ್ ಒಬೆರಾಯ್ ಸಾಧನೆಯ ಹಾದಿಯಲ್ಲಿ ವಯಸ್ಸು ಅನ್ನೋದು ಕೇವಲ ಸಂಖ್ಯೆಯಷ್ಟೇ ಎಂದಿದ್ದಾರೆ. ಹೊಸ ಸೂಪರ್ ಸ್ಟಾರ್ನ ಉದಯವಾಗಿದೆ ಅಂತ ಹರ್ಭಜನ್ ಹೊಗಳಿದ್ದಾರೆ. ವೈಭವ್ ನೀನೆಂಥ ಅಪ್ರತಿಮ ಆಟಗಾರ ಅಂತ ಮೊಹಮ್ಮದ್ ಶಮಿ ಕೊಂಡಾಡಿದ್ದಾರೆ. ಒಟ್ನಲ್ಲಿ ಕೇವಲ 14ರ ಪ್ರಾಯಕ್ಕೆ ವೈಭವ್ ಸಾಗ್ತಾ ಇರುವ ಹಾದಿ ಅಮೋಘ. ಆದರೆ ಇದು ಇಲ್ಲಿಗೆ ನಿಲ್ಲಬಾರದು. ಮುಂದೊಂದು ದಿನ ಭಾರತದ ವೈಭವವನ್ನ ಈ ಸೂರ್ಯವಂಶಿ ಮತ್ತಷ್ಟು ಹೆಮ್ಮೆ ಪಡುವ ಮಟ್ಟಕ್ಕೆ ಕೊಂಡೊಯ್ಯುವ ಸಾಧಕನಾಗಲಿ ಅನ್ನೋದು ಎಲ್ಲರ ಹೆಬ್ಬಯಕೆ. Sports bureau, Karnataka News Beat.